ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಭಾರೀ ಗಾಳಿ ಮಳೆ ಮುಂದುವರೆದಿದ್ದು ಜನ ವರುಣನ ಅಬ್ಬರಕ್ಕೆ ತತ್ತರಿಸಿ ಹೋಗಿದ್ದಾರೆ. ಇನ್ನು ಈಗಾಗಲೇ ಮಲೆನಾಡು ಭಾಗದ ಆರು ತಾಲೂಕಿನ ಅಂಗನವಾಡಿ, ಪ್ರಾಥಮಿಕ ಪ್ರೌಢಶಾಲೆಗಳಿಗೂ ರಜೆ ಘೋಷಿಸಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ, ಕಳಸ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ತಾಲೂಕಿನ ಅಂಗನವಾಡಿ, ಪ್ರಾಥಮಿಕ ಪ್ರೌಢಶಾಲೆಗಳಿಗೆ ರಜೆ ಘೋಷಿಸಲಾಗಿದೆ. ಇನ್ನು ಜಿಲ್ಲೆಯಲ್ಲಿ ವರುಣನ ಆರ್ಭಟ ಜೋರಾಗಿದ್ದು ಮಳೆಯ ಅವಾಂತರ ಒಂದಲ್ಲ ಎರಡಲ್ಲ. ಈಗಾಗಲೇ ಭಾರೀ ಗಾಳಿ ಮಳೆಗೆ ರಸ್ತೆಗಳಿಗೆ ಅಡ್ಡಲಾಗಿ ಬೃಹತ್ ಮರಗಳು ಬಿದ್ದು ಸಂಚಾರ ಅಸ್ತವ್ಯಸ್ತಗೊಂಡಿದೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಹಾಮ್ದಿ, ಕಬ್ಬಿಣ ಸೇತುವೆ, ಮಾವಿನಹಳ್ಳಿ ಗ್ರಾಮದಲ್ಲಿ ಬೃಹತ್ ಮರಗಳು ಧರೆಗುರುಳಿವೆ. ಬೃಹತ್ ಮರಗಳ ಜೊತೆಗೆ ವಿದ್ಯುತ್ ಕಂಬಗಳು ಕೂಡ ಮುರಿದು ಬಿದ್ದಿವೆ. ಮರ ಬಿದ್ದ ಪರಿಣಾಮ ರಾಷ್ಟ್ರೀಯ ಹೆದ್ದಾರಿ ನೂರ ಎಪ್ಪತ್ತಾರರ ಸಂಚಾರ ಅಸ್ತವ್ಯಸ್ತವಾಗಿದೆ. ಮೂರ್ನಾಲ್ಕು ಮರ ಬಿದ್ದ ಪರಿಣಾಮ ಪ್ರಯಾಣಿಕರು, ವಾಹನ ಸವಾರರು ಪರದಾಡುವಂತಾಗಿದೆ. ಅರಣ್ಯ ಇಲಾಖೆ ಹಾಗೂ ಸ್ಥಳೀಯರಿಂದ ಮರ ತೆರವು ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಇನ್ನು ಸ್ಥಳದಿಂದ public impact ನಡೆಸಿರುವ ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಈಗ ಧಾರಾಕಾರ ಮಳೆ ಸುರಿತಿರುವಂಥದ್ದು. ಕಳೆದ ಒಂದು ಎರಡು ಮೂರು ದಿನಗಳಿಂದ ಸ್ವಲ್ಪ ಮಟ್ಟಿಗೆ ಮಳೆರಾಯ ಬ್ರೇಕನ್ನು ಕೊಟ್ಟಿದ್ದಂತ ಹೇಳ್ಬೋದು. ಆದರೆ ಇಂದು ಬೆ ಬೆಳಗ್ಗೆಯಿಂದಲೇ ಮುಂಜಾನೆಯಿಂದಲೇ ಧಾರಾಕಾರವಾಗಿ ಮಳೆ ಸುರಿತಿದೆ. ಅದ್ರ ಜೊತೆಗೆ ಬಿರುಗಾಳಿ ಸಹಿತ ಬರ್ತಾ ಇರುವಂಥದ್ದು. ಹಾಗಾಗಿ ಬಿರುಗಾಳಿಯ ಆರ್ಭಟಕ್ಕೆ ನೀವು ನೋಡ್ತಿರ್ಬೋದು. ನಾನೀಗ ರಾಷ್ಟ್ರೀಯ ಹೆದ್ದಾರಿ ಒನ್ ಸೆವೆಂಟಿ ತ್ರೀ ಏನಿದೆ ಇದರಲ್ಲಿ ಇರುವಂಥದ್ದು ಬೆ ಮಂಗಳೂರು ಹಾಗೂ ಕಡೂರು ಏನೊಂದು ಹೈವೇ ಇದೆ, ಈ ಒಂದು ಹೈವೇಯಲ್ಲಿ ಯಾವ ರೀತಿಯಾಗಿ ವಿದ್ಯುತ್ ಕಂಬಗಳೆಲ್ಲ ಧರೆಗೆ ಉರುಳಿದವೆ ಅನ್ನೋದನ್ನ ನೀವು ನೋಡ್ಬೋದು. ಇದು ಇವತ್ತು ಮುಂಜಾನೆ ಆಗಿರುವಂತಹ ಒಂದು ದೃಶ್ಯ. ಇಲ್ಲಿ ಮಾತ್ರ ಅಲ್ಲ, ಒಂದು ಎರಡು ಮೂರು ಕಡೆನೂ ಕೂಡ ಇದೇ ರೀತಿಯಾಗಿ. ಈಗ ನಾನು ಚಿಕ್ಕಮಗಳೂರು ತಾಲೂಕಿನ ಕಬ್ಬಿಣ ಸೇತುವೆ ಅನ್ನುವಂಥ ಒಂದು ಸ್ಥಳದಲ್ಲಿ ಇದ್ದೀನಿ. ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿ ಉದ್ದಿಂದ ಉದ್ದ ಏನೊಂದು ಆ ವಿದ್ಯುತ್ ಲೈನ್ಗಳಿದಾವೆ, ಅವೆಲ್ಲವೂ ಕೂಡ ಕೆಳಗೆ ಉರುಳಿದ್ದೇವೆ ಅಂತ ಹೇಳ್ಕೊಂಡು, ಹಾಗಾಗಿ ಒಂದಷ್ಟು ಮರಗಳು ಕೂಡ ಇಲ್ಲಿ ಬಿದ್ದಿರುವಂತದ್ದು. ರಸ್ತೆಗೆ ಅಡ್ಡಲಾಗಿ ಮರ ಬಿದ್ದಿತ್ತು. ಈಗ ಸದ್ಯಕ್ಕೆ ಈ ಒಂದು ಮರಗಳನ್ನ ಕಟ್ ಮಾಡಿ ಸೈಡಿಗೆ ಹಾಕುವಂತಹ ಕೆಲಸ ಕೂಡ ನಡೆದಿದೆ. ಹಾಗಾಗಿ ಸ ಏನೊಂದು ಪ್ರಯಾಣಿಕರು ಇಲ್ಲಿ ಒಂದಷ್ಟು ಜನ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು, ಸಂಚಾರ ಅಸ್ತವ್ಯಸ್ತ ಕೂಡ ಉಂಟಾಗಿತ್ತು. ಈಗ ಎಲ್ಲವನ್ನೂ ಕೂಡ ಕಟಾವು ಮಾಡಿ ಸೈಡಿಗೆ ಹಾಕಿರುವಂಥದ್ದು. ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿ ದೊಡ್ಡ ದೊಡ್ಡ ಆ, ಮರಗಳು ಹಾಗೆ ವಿದ್ಯುತ್ ಕಂಬಗಳು ಕೂಡ ಈ ರೀತಿಯಾಗಿ ನೆ- ನೆಲಕ್ಕೆ ಅಪ್ಪಳಿಸಿದೆ ಅನ್ನುವಂಥದ್ದನ್ನ ಎಲ್ಲವೂ ಕೂಡ ಈ ಒಂದು ಜಾಗದಲ್ಲಿ ಇತ್ತು. ಈಗ ಸದ್ಯಕ್ಕೆ ಅದನ್ನ ಸೈಡ್ಗೆ ಶಿಫ್ಟ್ ಮಾಡಿದ್ದಾರೆ. ಈ- ಇಲ್ಲಿ ಮಾತ್ರ ಅಲ್ಲ, ಈಗ ನಾನು ಇರುವಂತದ್ದು ಕಬ್ಬಿಣ ಸೇತುವೆ, ಚಿಕ್ಕಮಗಳೂರು ತಾಲೂಕಿನ ಕಬ್ಬಿಣ ಸೇತುವೆಯಲ್ಲಿ ಇದ್ದೀನಿ. ಇಲ್ಲಿಂದ ಮುಂಭಾಗ ಅಂದ್ರೆ ಒಂದು ಮ- ನಾಲ್ಕು ಕಿಲೋಮೀಟರ್ ಹೋದ್ರೆ ಆ, ಏನೊಂದು ಆಲದ ಗುಡ್ಡೆ ಸಮೀಪ ಕೂಡ ದೊಡ್ಡ ಮರ ದೊಡ್ಡ ದೊಡ್ಡ ಮರಗಳು ಕೂಡ ಇದೇ ರೀತಿಯಾಗಿ ರಸ್ತೆಗೆ ಬಿದ್ದಿದ್ದು, ಅಲ್ಲಿಂದ ಅವುಗಳನ್ನ ತೆರವುಗೊಳಿಸಿ ಸೈಡಿಗೆ ಹಾಕುವಂತ ಕೆಲಸ ಕೂಡ ನಡೀತಿದೆ. ಇಲ್ಲಿ ಮಾತ್ರ ಅಲ್ಲ, ಬಹುತೇಕ ಮಲೆನಾಡಿನ ಭಾಗಗಳಲ್ಲಿ ಇದೇ ರೀತಿಯಾಗಿ ಮಳೆ ಬರ್ತಿರುವಂತದ್ದು, ಬಿರುಗಾಳಿ ಸಹಿತ ಆ, ಗಾಳಿ ಕೂಡ ಗಾಳಿ ಕೂಡ ಜೋರಾಗಿ ಇರುವಂತದ್ದು. ಹಾಗಾಗಿ ಈಗ ಒಂದು ಒಂದಷ್ಟು ಮಲೆನಾಡಿನ ತಾಲೂಕುಗಳಲ್ಲಿ ಅಂದ್ರೆ ಚಿಕ್ಕಮಗಳೂರು ಇರ್ಬೋದು, ಹಾಗೆ ಎನ್ ಆರ್ ಪುರ, ಶೃಂಗೇರಿ, ಕೊಪ್ಪ, ಮೂಡಿಗೆರೆ ಆ, ಈ ಭಾಗಗಳಲ್ಲಿ ಶಾಲಾ ಆ, ಗಳಿಗೆ ಅಂದ್ರೆ up to S S L C ವರೆಗೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಬೆಳ್ಳಂಬೆಳಗ್ಗೆ ಡಿ ಸಿ ಅವರು ಈ ಒಂದು ಬಿರುಗಾಳಿಯ ಆರ್ಭಟವನ್ನು ನೋಡಿ ಇವತ್ತು ರಜೆ ಕೊಡುವುದು ಒಳ್ಳೆಯದು ಅನ್ನೋದನ್ನ ತೀರ್ಮಾನ ತೆಗೆದುಕೊಂಡು ಒಂದಷ್ಟು ಆ, ಈ ಇವತ್ತು ರಜೆಯನ್ನು ಕೊಟ್ಟಿರೋದು. ಆದ್ರೆ ಒಂದಷ್ಟು ಆ, ವಿದ್ಯಾರ್ಥಿಗಳು ಆ- ಅಷ್ಟರಾಗ್ಲೇ ಆ, ಶಾಲೆಗೆ ಬಂದಿದ್ರು. ಹಾಗಾಗಿ ಒಂದಷ್ಟು ಖಾಸಗಿ ಆ, ಶಾಲೆಗಳೇನಿದ್ದಾವೆ ಇವತ್ತು ಆ, ಸ್ಕೂಲನ್ನ ಮಾಡ್ತಿದ್ದಾರೆ. ಅಂದ್ರೆ ಈಗ ಆಲ್ರೆಡಿ ಅವ್ರು ಬಂದಾಗಿದೆ, ಹಾಗಾಗಿ ಮತ್ತೆ ಮನೆಗೆ ಕಳಿಸೋದ್ರಲ್ಲಿ ಮತ್ತೆ ಸಮಸ್ಯೆಗಳು ಉದ್ಭವಿಸಬಹುದು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ತರಗತಿಗಳನ್ನ ಕೂಡ ಅವ್ರು ಮಾಡ್ತಿರೋದು. ಹಾಗಾಗಿ ಆ ಆ ರೀತಿಯಾಗಿ ತರಗತಿ ಮಾಡ್ತಾ ಇರೋದಕ್ಕೂ ಕೂಡ ಕೆಲವೆಡೆ ಆ, ವಿರೋಧ ವ್ಯಕ್ತ ಆಗ್ತಾ ಇದೆ. ಅಂದ್ರೆ ಎಲ್ಲ ಕಡೆ ರಜೆ ಕೊಟ್ಟಿದ್ದಾರೆ, ಈಗ ನಮಗೆ ಶಾಲೆಗಳನ್ನ ಎಂದಿನಂತೆ ಮಾಡ್ತಿದ್ದಾರೆ ಅನ್ನೋಂಥ ಆಕ್ರೋಶವನ್ನ ವಿದ್ಯಾರ್ಥಿಗಳು ಕೂಡ ಮಾಡ್ತಿರೋದು ಮಾಡ್ತಿದ್ದಾರೆ. ಹಾಗೆ ಪೇರೆಂಟ್ಸ್ಗಳು ಕೂಡ ಆ ಆಕ್ರೋಶವನ್ನ, ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ. ಇದೇ ರೀತಿಯಾಗಿ ಮಲೆನಾಡಿನ ಬಹುತೇಕ ಕಡೆ ಇದೇ ರೀತಿಯಾದಂತಹ ಚಿತ್ರ ನೀವು ನೋಡ್ಬೋದು. ಇಲ್ಲಿ ಯಾವ ರೀತಿಯಾಗಿ ಕಾಣ್ತಾ ಇದೆ, ಇದೇ ರೀತಿಯಾಗಿ ಬಿರುಗಾಳಿ ಸಹಿತ ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಉದ್ದುಂದ ಉದ್ದ ರ- ಈ ರೀತಿ ಮರಗಳು ಬಿದ್ದಿರುವಂತದ್ದು, ರಸ್ತೆಗಳು ಅಲ್ಲಲ್ಲಿ ಬ್ಲಾಕ್ ಆಗಿರುವಂತದ್ದು, ಸಂಚಾರಕ್ಕೆ ಅಸ್ತವ್ಯಸ್ತ ಆಗ್ತಿರುವಂತದ್ದು, ಎಲ್ಲಾ ಘಟನೆಗಳು ಕೂಡ ಆಗ್ತಾ ಇರುವಂತದ್ದು. ಈ ಇದಿಷ್ಟೇ ಅಲ್ಲ, ಮುಂದೆ ಯಾವ ರೀತಿಯ ಆ ದೃಶ್ಯಗಳಿದಾವೆ, ಏನೇನು ಪರಿಣಾಮ ಆಗಿದೆ ಅನ್ನುವಂಥದ್ದು ಕೂಡ ನಾವು ತೋರಿಸ್ತಾ ಹೋಗ್ತೀವಿ. ಸೊ ಈಗ ನಾನು ಸದ್ಯಕ್ಕೆ ಕಬ್ಬಿಣ ಸೇತುವೆಯಲ್ಲಿದ್ದೀನಿ. ಮುಂದೆ ಆ, ಬೇರೆ ಬೇರೆ ಕಡೆಗಳಲ್ಲಿ ಯಾವ ಯಾವ ರೀತಿಯಾದಂತಹ ಪರಿಣಾಮಗಳಾಗಿದೆ, ಮಳೆಯಿಂದ ಯಾವ ರೀತಿಯಾಗಿ ಜನರ ಮೇಲೆ ಸ- ಆ, ಆ, ಜನರು ಪರದಾಟವನ್ನ ಮಾಡ್ತಿದ್ದಾರೆ, ಯಾವ ರೀತಿಯ ಸಮಸ್ಯೆಗಳಾಗಿದೆ ಎಲ್ಲವನ್ನು ಕೂಡ ತೋರಿಸುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ.
ಹಾಸನದಲ್ಲಿ ವರುಣ ಭೋರ್ಗರೆಯುತ್ತಿದ್ದಾನೆ. ಪರಿಣಾಮ ಬೃಹತ್ ಗಾತ್ರದ ಮರವೊಂದು ಧರೆಗುರುಳಿದೆ. ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇರಬಹುದು ಯಾವ ರೀತಿ ಮರ ಬುಡ ಸಮೇತ ರಸ್ತೆ ಮಧ್ಯದಲ್ಲಿ ಬಿದ್ದಿದೆ ಅಂತ. ಇವತ್ತು ಬೆಳಗ್ಗಿನ ಜಾವ ಈ ಬೃಹತ್ ಗಾತ್ರದ ಮರ ನೆಲಕ್ಕುರುಳಿದೆ ಅಂತ ಹೇಳಲಾಗ್ತಾ ಇದೆ. ಹಾಸನ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಜೋರಾಗಿ ಮಳೆ ಬೀಳ್ತಿದ್ದ ಕಾರಣ ಇವತ್ತು ಬೆಳಗ್ಗೆ ಕ್ರೀಡಾಪಟುಗಳು ಕ್ರೀಡಾಂಗಣಕ್ಕೆ ಬಂದಿರಲಿಲ್ಲ. ಅಲ್ಲದೆ ಸಾರ್ವಜನಿಕರೂ ಕೂಡ ಯಾರೂ ಈ ಕಡೆ ಮುಖ ಮಾಡಿರಲಿಲ್ಲ, ಮನೆಯಿಂದ ಆಚೆ ಬಂದಿರಲಿಲ್ಲ. ಹೀಗಾಗಿ ದೊಡ್ಡ ಅನಾಹುತ ಒಂದು ತಪ್ಪಿದಂತಾಗಿದೆ. ಫುಟ್ಬಾಲ್ ಕೋರ್ಟ್ ಬಳಿ ಈ ಮರ ಆಗಸದೆತ್ತರಕ್ಕೆ ಬೆಳೆದು ನಿಂತಿತ್ತು. ಭಾರಿ ಗಾಳಿ ಮಳೆ ಬೀಸಿದ್ದರಿಂದಾಗಿ ಬುಡ ಸಮೇತ ಮರ ನೆಲಕ್ಕೆ ಬಿದ್ದಿದೆ. ಜಿಲ್ಲಾ ಕ್ರೀಡಾಂಗಣಕ್ಕೆ ಬರೋ ರಸ್ತೆಗೆ ಸರಿಯಾಗಿ ಅಡ್ಡ ಅಡ್ಡಡ್ಡವಾಗಿ ಈ ಮರ ಬಿದ್ದಿರುವ ದೃಶ್ಯವನ್ನ ನೀವು ನೋಡಬಹುದು.
ಕೊಳ್ಳೇಗಾಲದಿಂದ ನೇರ ಪರಿಹಾರ. ಪಂಡಿತ್ ಮೋಡಿ ಬೆಟ್ಟಪ್ಪ, karnataka ದ ಪ್ರಖ್ಯಾತ ಜ್ಯೋತಿಷ್ಯರು. ನಿಮಗೆ ಏನೇ ಸಮಸ್ಯೆ ಇದ್ದರೂ ಸ್ಮಶಾನ ಕಾಳಿ ಅಮ್ಮನವರ ಆರಾಧನೆಯಿಂದ ಸೂಕ್ತ ಪರಿಹಾರ ತಿಳಿಸುತ್ತಾರೆ. ಕಷ್ಟದಲ್ಲಿ ನೊಂದವರಿಗೆ ಕಡಿಮೆ ಖರ್ಚಿನಲ್ಲಿ ಪರಿಹಾರ. ನಿಮ್ಮ ಹಿಂದಿನ ಭವಿಷ್ಯ ತಿಳಿದರೆ ಏನು ಬದಲಾಯಿಸಲು ಸಾಧ್ಯವಿಲ್ಲ. ನಿಮ್ಮ ಮುಂದಿನ ಭವಿಷ್ಯ ತಿಳಿದರೆ ಎಲ್ಲವನ್ನ ಬದಲಾಯಿಸಬಹುದು. ಕಷ್ಟ ಎಂದು ಬಂದವರನ್ನು ಎಂದಿಗೂ ಕೈಬಿಟ್ಟಿಲ್ಲ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ ಶತಸಿದ್ಧ. ಪರಿಹಾರ ಪಡೆದಿರುವ ಜನರ ಅಭಿಪ್ರಾಯ ನೋಡಿ ಕರೆ ಮಾಡಿ.
ನಮಸ್ಕಾರ, ನಾವು ಮೈಸೂರಿನವರು. ನಮ್ಮ ದಾಂಪತ್ಯ ಜೀವನದಲ್ಲಿ ಸ್ವಲ್ಪನೂ ಹೊಂದಾಣಿಕೆ ಇರಲಿಲ್ಲ. ಏನಾದ್ರೂ ಒಂದು ಕಿರಿಕಿರಿ ಇದ್ದೇ ಇರೋದು. ಮನೆಗೆ ಬಂದ್ರು ಸಾಕು, ಈ ಸಂಸಾರನೇ ಬೇಡಪ್ಪ ಅನ್ನೋ ಲೆವೆಲ್ಗೆ ತುಂಬಾ ಕಿರಿಕಿರಿ ಉಂಟಾಗ್ತಿತ್ತು.
ನನ್ನ ಎಲ್ಲಾ ಸಮಸ್ಯೆಗಳನ್ನ ನಾನು ಹೇಳ್ಕೊಂಡಾಗ ಗುರುಜಿಯಿಂದ ನನಗೆ ಪರಿಹಾರ ಸಿಕ್ತು. ಈಗ ನಾವು ತುಂಬಾ ಚೆನ್ನಾಗಿದ್ದೀವಿ.
ಆಕ್ಚುಲಿ ನಾವಿಬ್ರು ಕಾಲೇಜ್ ಡೇಸಿಂದನೂ ಒಬ್ರನ್ನೊಬ್ರು ತುಂಬಾ ಇಷ್ಟಪಡ್ತಾ ಇದೀವಿ. ಅಂಡ್ ಮದ್ವೆ ವಿಚಾರ ಅಂತ ಬಂದಾಗ ನನ್ನ ಪೇರೆಂಟ್ಸು ಒಪ್ಲಿಲ್ಲ, ಅವ್ರ ಪೇರೆಂಟ್ಸು ಒಪ್ಲಿಲ್ಲ. ಗುರೂಜಿ ಅವ್ರ ನಂಬರ್ ಸಿಕ್ತು. ನಾನು ಕೂಡ ಕಾಂಟ್ಯಾಕ್ಟ್ ಮಾಡಿದೆ ಗುರೂಜಿ ಅವ್ರಿಗೆ.
ಮತ್ತು ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಹೇಳ್ತಾ ಇದ್ದೀನಿ, ನಮ್ಮ ಗುರೂಜಿಯವರ ಹತ್ರ ಒಂದು ಸರಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ, ಬಂದವರಿಗೆಲ್ಲ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಾನೂ ಇದೆ.
ಅನೇಕ ವರ್ಷಗಳ ಅನುಭವದಲ್ಲಿ ಸಾವಿರಾರು ಜನರು ಪರಿಹಾರ ಕಂಡುಕೊಂಡಿದ್ದಾರೆ. ನಿಮಗೆ ಏನೇ ಸಮಸ್ಯೆ ಇದ್ದರೂ ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಉಚಿತ ಭವಿಷ್ಯಕ್ಕಾಗಿ ಹಾಗೂ ಶಾಶ್ವತ ಪರಿಹಾರಕ್ಕಾಗಿ ಇಂದೇ ಕರೆ ಮಾಡಿ ಪಂಡಿತ್ ಮೋಡಿ ಬೆಟ್ಟಪ್ಪ. ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಎಂಟು ಒಂಬತ್ತು ಒಂಬತ್ತು ಮೂರು ಆರು ಆರು. ವಿಳಾಸ ಕೊಳ್ಳೇಗಾಲ ಹಳೆ ಬಸ್ ಸ್ಟಾಪ್ ಪಕ್ಕ.